ಅವ್ರ ವಾಹನ ಬರಬೇಕು. ಆ ಬರೋಷ್ಟ್ರಿಗೆ ಮನೆನೂ ಬೆಂಕಿ ಹಂಗೆ ಹತ್ತಿ ಸುಟ್ಟೋಗಿ ಭಸ್ಮ ಆಗಿರ್ತದೆ. ಕಬ್ಬಿನ ಮಣಿಗೆ ಉದಾಹರಣೆಗಾಗಿ ನಮ್ಮ ಕ್ಷೇತ್ರದಲ್ಲಿ ಹೊನ್ನಡ್ಡಿ ಆಗಲಿ, ಖೇಣಿ ರಂಜೋಳ ಆಗಲಿ, ಹೊಕರ್ಣ ಆಗಲಿ, ಸುಮಾರು ಗ್ರಾಮದಲ್ಲಿ ಅವಘಡ ಆಗಿದ್ದಕ್ಕೆ ವೆಹಿಕಲ್ ಬರ್ಲಿದ್ದ ಕಾರಣ ಸಾಕಷ್ಟು ನಮ್ಮ ರೈತರು ನಷ್ಟ ಅನುಭವಿಸಿದ್ದಾರೆ. ಮತ್ತು ಎನ್ ಎಚ್ ಹೈವೇ ಮೇಲೆ ಇದೆ ಅಧ್ಯಕ್ಷರೇ, ಎನ್ ಎಚ್ ನೈನ್ ಏನ ಮುಂಬೈಲಿಂದ ಹೈದರಾಬಾದ್ ವಾಯಾ ಪೂನಾ ಹೋಗ್ತದೆ ಅಧ್ಯಕ್ಷರೇ. ಆ ಒಂದು ಕೇಂದ್ರ ಸ್ಥಾನ ಮನೆ ಎಲ್ಲಿ ಬರ್ತದೆ ಅಧ್ಯಕ್ಷರೇ. ಸುಮಾರು ವೆಹಿಕಲ್ಗಳು ಬೆಂಕಿ ಹತ್ತಿ ಉದಾಹರಣೆ ಇದೆ, ಸಜೀವ ದಹನ ಆಗಿದಂಥ ಉದಾಹರಣೆ ಕೂಡ ಆ ಆ ಭಾಗದಲ್ಲಿದೆ ಅಧ್ಯಕ್ಷರೇ. ಅದಕ್ಕೆ ನಾನು ಮಾನ್ಯ ಮಂತ್ರಿಯವರಿಗೆ ವಿನಂತಿ ಮಾಡ್ಕೋತೀನಿ. ಅವ್ರ ಉತ್ತರದಲ್ಲಿ ಬಂದಿದೆ, ಮೂರು ಸಲ ಲೆಟರ್ ಕೊಟ್ಟು, ನಾನು ಮೂರು ಸಲ ಕೇಳಿ ಮೂರು ಸಲ ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಕೊಟ್ಟಿನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಒಂದು ವಾಹನ, ಒಂದು ಎರಡು ಮೂರು ವಾಹನರಲ್ಲಿ ನಿಂದಿರಿಸಬೇಕು, ಇಲ್ಲ ವಾಹನ ಹೊಸ ಒಂದು ಕಚೇರಿ ಮಾಡಿದ್ರೆ ಆ ಭಾಗದ ಎಲ್ಲ ಸಮಾಜ ಜನರಿಗೆ, ಎಲ್ಲ ರೈತರಿಗೆ ಅನುಕೂಲ ಆಗ್ತದೆ ಅಂತ ಹೇಳಕ್ ಇಚ್ಛೆಪಡ್ತೀನಿ ಅಧ್ಯಕ್ಷ. ಆ ಮೂಲಕ ಮಂತ್ರಿ ಕೇಳಕ್ ಇಚ್ಛೆಪಡ್ತೀನಿ ಸರ್.
Uttara Karnataka news, ಇದು ಕನ್ನಡದ ಉಸಿರು.